ಬ್ರಹ್ಮದೇವರು ಸೃಷ್ಟಿ ಮಾಡಬೇಕು ಅಂತ ಕೂತರು. ಸೃಷ್ಟಿ ಮಾಡಬೇಕು ಅಂತ ಕೂತಾಗ ಆಗತಾನೆ ಪಾಠ ಕೇಳಿ ಆಗತಾನೆ ವಿದ್ಯಾಪೀಠದಿಂದ ಹೊರಗೆ ಬಂದರೆ ಪ್ರಪಂಚವೆಲ್ಲ ಸಾತ್ವಿಕ ಮಯವಾಗಿ ಕಾಣುತ್ತೆ. ಎಲ್ಲ ಸಾತ್ವಿಕರೇ, ಎಲ್ಲ ಜ್ಞಾನಿಗಳೇ, ಎಲ್ಲ ಧರ್ಮಕ್ಕೆ ಶಾಸ್ತ್ರಕ್ಕೆ ಬೆಲೆ ಕೊಡತಕ್ಕಂಥ ವ್ಯಕ್ತಿಗಳೇ ಅಂತ ಆರಂಭದಲ್ಲಿ ಜೀವನದ ಅನುಭವ ಆಗೋದಕ್ಕಿಂತ ಮೊದಲು ಗುರುಕುಲದಲ್ಲ ಅದೇ ವಾತಾವರಣ ಅಲ್ವಾ? ಬೆಳಗಾಗಿದ್ರೆ ಪಾರಾಯಣ, ಅಗ್ನಿಕಾರ್ಯ, ನೈವೇದ್ಯ, ಊಟ, ಹಾಗೆ ಆ ವಾತಾವರಣದಲ್ಲೇ ಇದ್ದು ಹೊರಗಡೆ ಹೋದ್ರೆ ಜಗತ್ತೆಲ್ಲ ಹಾಗೆ ಅಂತ. ಹಾಗೆ ಬ್ರಹ್ಮದೇವರದ್ದು ಶುದ್ಧ ಸಾತ್ವಿಕವಾದ ಮನಸ್ಸು. ಆ ಮನಸ್ಸಿನಿಂದ ಧ್ಯಾನ ಮಾಡಿ ನಾಲ್ಕು ಜನ ಮಕ್ಕಳನ್ನು ಪಡೆದರು. ಅವರೇ ಮಾನಸಪುತ್ರರು ಅಂತ ಸನಕ, ಸನಂದನ, ಸನತ್ಕುಮಾರ, ಸನತ್ ಸುಜಾತರು. ಮತ್ತೆ ವಾದಿರಾಜರು ಸನತ್ ಸುಜಾತರನ್ನ ಸನತ್ಕುಮಾರರು ಅಂತ ಲಕ್ಷಾಲಂಕಾರದಲ್ಲಿ ವ್ಯಾಖ್ಯಾನ ಮಾಡಿ ತೋರಿಸ್ತಾರೆ. ಒಟ್ಟು ಸನಕಾದಿಗಳು ಅಂತ ನಾಲ್ಕು ಜನ. ಆ ನಾಲ್ಕು ಜನಗಳು ಬಂದರು, ಅಪ್ಪನಿಗೆ ನಮಸ್ಕಾರ ಮಾಡಿದರು ಬ್ರಹ್ಮದೇವರಿಗೆ. ಅಪ್ಪ ಏನು ಮಾಡಬೇಕು ಆದೇಶ ಕೊಡು ಅಂದಿದ್ದಕ್ಕೆ ಬ್ರಹ್ಮದೇವರಂದ್ರು, ನೀವು ಸೃಷ್ಟಿ ಮಾಡ್ಕೊಂಡು ಹೋಗ್ರಿ, ನಾವು ಅದಕ್ಕಾಗ ಬಂದಿಲ್ಲ, ನಾವೆಲ್ಲ ಊರ್ಧ್ವರೇತಸ್ಕರಾಗಿ ಮದುವೆ ಆಗದೆ ಸನ್ಯಾಸಿಗಳಾಗಬೇಕು ಅಂತ ಆಸೆ ಇಟ್ಕೊಂಡವರು, ನಾವು ಮದುವೆ ಆಗಲ್ಲ ಅಂತಂದ್ರು. ನೋಡಿ, ಅಪ್ಪನ ಮಾತನ್ನ ಕೇಳದ ಸೃಷ್ಟಿಗೆ ಬಂದ ಮೊದಲನೇ ಸಂತಾನ ಅವರು ಅಂತ ಪ್ರಸಿದ್ಧರಾಗ್ಬಿಟ್ರು ಲೋಕದಲ್ಲಿ. ಅಂದ್ರೆ ನೆಗೆಟಿವ್ ಆಗಿ ನಾವು ಆಲೋಚನೆ ಮಾಡೋದಲ್ಲ, ಸುಮ್ಮನೆ ಹೇಳಿದ್ದಷ್ಟೆ. ಸನಕಾದಿಗಳು ಆ ಪರಂಪರೆಯಲ್ಲೇ ಎಲ್ಲ ನಮ್ಮ ಶುದ್ಧವಾದ ಸನ್ಯಾಸ ಪರಂಪರೆ ಅಂತ ವಂಶಾಸ್ತು ಸನಕಾದೀನಾಮ್ ಅಂತ ತಿಳಿಸಿಕೊಡ್ತಾರೆ ನಾರಾಯಣ ಪಂಡಿತಾಚಾರ್ಯರು. ಈ ದೃಷ್ಟಿಯಲ್ಲಿ ಸನಕಾದಿಗಳು ನಾವು ಸನ್ಯಸ್ತರಾಗಿ ಹೋಗ್ತೇವೆ ಅಂತ ಹೋದ ಮೇಲೆ ಬ್ರಹ್ಮದೇವರಿಗೆ ಕೋಪ. ಬ್ರಹ್ಮದೇವರಿಗೆ ಕೋಪ ಇಲ್ಲ, ಕೋಪಾತ್ಮಕವಾದ ಒಂದು ವಸ್ತುವನ್ನು ಸೃಷ್ಟಿ ಮಾಡಬೇಕು ಅನ್ನೋ ಸಂಕಲ್ಪ. ಆ ಎರಡು ಹುಬ್ಬುಗಳ ಮಧ್ಯದಿಂದ ಒಂದು ಬೆಂಕಿಯ ಉಂಡೆ ಬಿತ್ತು. ಕೃಧ್ಯತೋ ಧ್ಯಾಯತಸ್ತಸ್ಯ ಲಲಾಟಾತ್ ಉತ್ಥಿತ ಸುತಃ. ಮಧ್ಯದಿಂದ ಒಂದು ಬೆಂಕಿ ಉಂಡೆ ಭೂಮಿಯಲ್ಲಿ ಬಿತ್ತು. ಧಗಧಗ ಅಂತ ಉರಿಯುವ ಬೆಂಕಿ ಉಂಡೆ ಹನ್ನೊಂದು ಭಾಗವಾಗಿ ವಿಭಾಗವಾಯಿತು. ಅಳುತು. ಅತ್ತ ಕಾರಣ ಅದಕ್ಕೆ ರುದ್ರ ಅಂತ ನಾಮಕರಣ ಮಾಡೋದು. ರುದ್ರ ರುದ್ರ ಅಂದ್ರೆ ಯಾಕೆ? ಯಹ ಅರೋದೀತ್, ಅತ್ತ ಕಾರಣದಿಂದ. ಮತ್ತೆ ನಾವು ಶಿವಾಲಯಕ್ಕೆ ಹೋಗಿ ಅತ್ತ ಕಾರಣದಿಂದ ನಿನಗೆ ರುದ್ರ ಅಂತ ನಾವು ಚಿಂತನೆ ಮಾಡಿಕೊಂಡ್ರೆ ನಮಗೆ ಪ್ರಯೋಜನ ಇಲ್ಲ. ರೋಗವನ್ನ ನಾಶ ಮಾಡ್ತಾರೆ, ಅಜ್ಞಾನವನ್ನ ನಾಶ ಮಾಡ್ತಾರೆ, ಆದ್ದರಿಂದ ಅವರಿಗೆ ರುದ್ರ. ಸಂಸಾರವನ್ನ, ಅಜ್ಞಾನವನ್ನ, ರೋಗವನ್ನ ನಾಶ ಮಾಡುವ ಕಾರಣ ಅವರನ್ನು ರುದ್ರ ಅಂತ ಕರೀತಾರೆ. ಈ ದೃಷ್ಟಿಯಲ್ಲಿ ಅವರಿಗೆ ಹನ್ನೊಂದು ನಾಮಗಳನ್ನು ಕೊಟ್ಟರು, ಹನ್ನೊಂದು ಸ್ಥಾನಗಳನ್ನು ಕೊಟ್ಟರು, ಹನ್ನೊಂದು ಹೆಂಡತಿಯರನ್ನು ಕೊಟ್ಟರು. ಏನು ಮಾಡಬೇಕು ಅಂತ ಕೇಳಿದ್ದಕ್ಕೆ ಸೃಷ್ಟಿ ಮಾಡಿ ಅಂತಂದು. ರುದ್ರದೇವರ ಸೃಷ್ಟಿ ಅದು ವೈಭವದ ಸೃಷ್ಟಿ, ಭೂತಪ್ರೇತಗಳ ಸೃಷ್ಟಿ.
ಸಾಯಲೇಬಾರದು ಅಂತಹ ಸೃಷ್ಟಿ. ಬ್ರಹ್ಮದೇವರಂತಾರೆ, ಇಂತಹ ಸೃಷ್ಟಿ ಮಾಡಬೇಡಪ್ಪ, ನನ್ನ ಸೃಷ್ಟಿ ಹೇಗಿರಬೇಕು ಅಂದ್ರೆ ಹುಟ್ಟಬೇಕು, ಬೆಳೀಬೇಕು, ಸಾಯ್ಬೇಕು, ಸತ್ತದ್ದು ಮತ್ತೆ ಹುಟ್ಟಬೇಕು, ಹುಟ್ಟದ್ದು ಮತ್ತೆ ಸಾಯ್ಬೇಕು, ಅಂತಹ ಸೃಷ್ಟಿಯನ್ನು ಮಾಡೋದಾದ್ರೆ ಮಾಡು ಅಂದ್ರು. ಆಗ ಶಿವ ಅಂತಾರೆ, ನನಗಿಂತಹ ಸೃಷ್ಟಿ ಮಾಡ್ಲಿಕ್ಕೆ ಇಷ್ಟನೇ ಇಲ್ಲ. ಮತ್ ನಿನಗೇನಿಷ್ಟ? ನಂಗೆ ತಪಸ್ ಮಾಡ್ಲಿಕ್ಕೆ ಇಷ್ಟ ಅಂದ್ರು. ಆಯ್ತು ಅಂತ ಅವರೂ ಸೃಷ್ಟಿ ಕಾರ್ಯವನ್ನ ಬಿಟ್ಟು ತಪಸ್ಸು ಮಾಡ್ಲಿಕ್ಕಾಗಿ ಕೈಲಾಸಕ್ಕೆ ಹೋದ್ರು ಅನ್ನುವಂಥ ಕಥೆ ಹೇಳ್ತಾರೆ. ಈಗ ಬ್ರಹ್ಮದೇವರು ಏನ್ ಮಾಡ್ತಾರೆ, ಅವರ ಶರೀರದ ಒಂದೊಂದು ಭಾಗಗಳಿಂದ ಪ್ರಜಾಪತಿಗಳ ಸೃಷ್ಟಿಯನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮರೀಚಿ, ಅತ್ರಿ, ಅಂಗಿರಸ್, ಪುಲಸ್ತ್ಯ, ಪುಲಹ, ಕ್ರತು, ಭೃಗು, ವಸಿಷ್ಠ, ದಕ್ಷ, ನಾರದ, ಅಥರ್ವ, ಧರ್ಮ, ಅಧರ್ಮ, ನಾರದ, ಎಷ್ಟು ಜನಗಳನ್ನ ಸೃಷ್ಟಿ ಮಾಡಿದರೂ ಕೂಡ ಸೃಷ್ಟಿ ಪ್ರಕ್ರಿಯೆ ಮುಂದುವರಿತಾ ಇಲ್ಲ. ಕೊನೆಗೆ ಮೈಥುನ ಸೃಷ್ಟಿಯನ್ನು ಮಾಡಬೇಕು ಅಂತ ಚಿಂತನೆ ಮಾಡಿಕೊಂಡು ಅವರ ಭಾ ದೇಹವನ್ನು ಎರಡು ಭಾಗ ಮಾಡಿಕೊಂಡು ಒಂದರಲ್ಲಿ ಪುರುಷ ಮತ್ತೊಂದರಲ್ಲಿ ಸ್ತ್ರೀ, ಸ್ವಯಂಭುವ ಶತರೂಪ ಅಂತ ಎರಡು ಸ್ತ್ರೀ ಪುಂ ರೂಪಗಳನ್ನು ಸೃಷ್ಟಿ ಮಾಡ್ತಾರೆ. ಅವರಿಬ್ಬರಿಗೆ ನೀವು ಮದುವೆ ಮಾಡಿಕೊಂಡು ಸೃಷ್ಟಿಯನ್ನು ಮುಂದುವರಿಸಿ ಎಂದಾಗ ಸ್ವಯಂಭುವ ಕೇಳ್ತಾನೆ, ಎಲ್ಲಿ ನಾವು ಸೃಷ್ಟಿಯನ್ನು ಮುಂದುವರಿಸಬೇಕು? ಆಗ ಬ್ರಹ್ಮದೇವರಂದ್ರು, ನೋಡಪ್ಪ ಕೆಳಗಡೆ ಭೂಮಿ ಕಾಣ್ತಾ ಇದೆಯಲ್ಲ, ಸೃಷ್ಟಿ ಮಾಡು ಅಂತ. ಎಲ್ಲಿ ಭೂಮಿ ಇಲ್ಲ, ರಸಾತಳದಲ್ಲಿ ಹೊರಟೇ ಹೋಗಿದೆ ಭೂಮಿ, ಏನು ಮಾಡಬೇಕು? ಬ್ರಹ್ಮದೇವರನ್ನು ಕೇಳಿದ್ರು, ಸ್ವಾಮಿ ಸೃಷ್ಟಿ ಮಾಡು ಅಂತಂದ್ರಿ, ಅಲ್ಲಿ ಭೂಮಿ ಇದೆ ಅಂದ್ರಿ, ಬಗ್ಗು ನೋಡಿದ್ರೆ ಭೂಮಿನೇ ಇಲ್ಲ, ಏನು ಮಾಡಬೇಕು ಅಂತ ಕೇಳಿದ್ದಕ್ಕೆ ಬ್ರಹ್ಮದೇವರಂದ್ರು, ನನ್ನ ನನ್ನ ಕೆಲಸ ಅಷ್ಟೇ, ನಂದಿನ್ನೇನಿಲ್ಲ. ಭೂಮಿ ಎಲ್ಲೋಯ್ತು, ಯಾರು ತಗೊಂಡು ಹೋದ್ರು, ಆಲೋಚನೆ ಮಾಡುವ ಸಾಮರ್ಥ್ಯ ನಂದಲ್ಲ, ಹುಡುಕಿ ತರುವ ಯೋಗ್ಯತೆಯು ನಂದಲ್ಲ, ಮತ್ತೇನ್ ಮಾಡಬೇಕು? ಇದ್ದ ಭೂಮಿಯನ್ನ ಇಲ್ಲದೇ ಇರುವಂತೆ ಮಾಡಿದ ಭಗವಂತನನ್ನ ಧ್ಯಾನ ಮಾಡೋದಷ್ಟೇ ನನ್ನ ಕೆಲಸ ಅಂತ ಒಟ್ಟಿಗೆ ಧ್ಯಾನ ಮಾಡೋಣ ಅಂತ ಶುರು ಮಾಡಿಬಿಟ್ರು. ನಮ್ಮ ಕೈಯಲ್ಲಿ ಆಗದೆ ಇರುವಂತ ಕೆಲಸನ ಮತ್ತೆ ಆಸೆ ಪಡ್ತಾ ಪಡ್ತಾ ಆಗತ್ತೆ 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 ಅಂತ ಕೂತ್ರೆ ಆಗೋದಿಲ್ಲ. ಯಾವ್ದು ನಮ್ಮ ಕೈಲಿ ಆಗಲ್ಲ, ಕೈ ಮೀರಿದ್ದನ್ನ ಭಗವಂತ ಅಂತ ಹೇಳಿ ಸ್ತೋತ್ರ ಮಾಡ್ತಾ ಕೂಡ್ಬೇಕು. ಯಾವಾಗ ಬ್ರಹ್ಮದೇವರು ಸ್ತೋತ್ರ ಮಾಡ್ತಾ ಕೂತ್ರೋ ಬ್ರಹ್ಮದೇವರ ಮೂಗಿನ ಹೊಳ್ಳೆಯಿಂದ ವರಾಹ ತೋಕೋ ನಿರಗಾತ್ ಅಂತ ಹೇಳ್ತಾರೆ. ಒಂದು ಹಂದಿಯ ಮರಿ ಕೆಳಗೆ ಬಿತ್ತು. ಅದು ಬಿದ್ದು ನೋಡ್ತಾ ಇರೋ ಹಾಗೆ ನೂರು ಯೋಜನದಷ್ಟು ಎತ್ತರ ಬೆಳೀತು, ರಸಾತಳಕ್ಕೆ ಹೋಯಿತು. ರಸಾತಳಕ್ಕೆ ಹೋಗಿ ಅಲ್ಲಿದ್ದ ಆದಿ ಹಿರಣ್ಯಾಕ್ಷ ಎನ್ನುವಂತಹ ದೈತ್ಯನನ್ನ ವಧೆ ಮಾಡಿ ಭೂಮಿಯನ್ನ ತಂದಿಟ್ಬಿಡ್ತು ಮೇಲೆ ಎಂದು ವಿದುರ ಅಂದ. ಸ್ವಾಮಿ, ವರಾಹ ರೂಪದ ವೈಭವವನ್ನ ಒಂದು ಸೆಂಟೆನ್ಸಲ್ಲಿ ಮುಗಿಸ್ಬಿಟ್ರೆ ಹೇಗೆ? ನಾನು ಕೇಳಿದ್ದೇ ವಿಸ್ತಾರವಾಗಿ ಹೇಳಿ ಅಂತ. ವರಾಹ ಚರಿತ್ರೆ ಏನು ಹೇಳ್ದ ಹಾಗೆ ಆಗ್ಲಿಲ್ವಲ್ಲ, ದಯಮಾಡಿ ಹೇಳಬೇಕು ನೀವು ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿದ್ದಕ್ಕೆ ನೀಲವರಾಹ ಶ್ವೇತವರಾಹ ಎರಡೂ ಕಥೆಗಳನ್ನ ಮಿಕ್ಸ್ ಮಾಡಿ ಒಟ್ಟಿಗೆ ಹೇಳ್ತಾರೆ. ಚತುರ್ಮುಖ ಬ್ರಹ್ಮದೇವರ ಮಗ ಮರೀಚಿ, ಆ ಮರೀಚಿಯ ಮಗನೇ ಕಶ್ಯಪ. ಆ ಕಶ್ಯಪರಿಗೆ ದಿತಿ ಅದಿತಿ ಮೊದಲಾದ ಅನೇಕ ಮಂದಿ ಪತ್ನಿಯರು. ಅದರಲ್ಲಿ ಒಂದು ಸಾಯಂಕಾಲ ಅವರು ಅಗ್ನಿಶಾಲೆಯಲ್ಲಿ ಕೂತಿದ್ದಾರೆ, ಅಗ್ನಿಹೋತ್ರವನ್ನು ಮಾಡ್ತಾ ಇದ್ದಾರೆ. ಅಗ್ನಿಹೋತ್ರವನ್ನು ಮಾಡುವ ಸಂದರ್ಭದಲ್ಲಿ ದಿತಿದೇವಿ ಬಂದಳು. ಸ್ವಾಮಿ, ಅದಿತಿ ಮೊದಲಾದವರೆಲ್ಲ ಮಕ್ಕಳು ಮೊಮ್ಮಕ್ಕಳ ಸಮೃದ್ಧಿಯಿಂದ ಇದ್ದಾರೆ, ನನಗ ಭಾಗ್ಯ ಇಲ್ಲ, ನನಗೆ ದಯಮಾಡಿ ಸಂತಾನಗಳನ್ನು ಕರುಣಿಸಬೇಕು ಅಂತ ಕೇಳಿಕೊಂಡ್ರು. ಕೇಳಿದ್ದಕ್ಕೆ ಕಶ್ಯಪರಂತಾರೆ, ನಿನ್ನ ಪ್ರಾರ್ಥನೆ ಸರಿಯಾಗಿದೆಯಮ್ಮ, ಒಂದು ಸ್ವಲ್ಪ ಒಂದು ಮುಹೂರ್ತ ಸಂಧ್ಯಾಕಾಲ ಕಳೀಲಿ, ಆಮೇಲೆ ನಿನ್ನ ಆಸೆಯನ್ನ ಈಡೇರಿಸೋಣ. ಅವಳಿಲ್ಲ ಇಲ್ಲ. ಆಗ ಅವರಂತಾರೆ, ಸಂಧ್ಯಾಕಾಲ ಬೇಡ, ಘೋರವಾದಂತಹ ಕಾಲ, ಏಷಾ ಘೋರತಮಾ ವೇಳ ಘೋರಾಣಾಂ ಘೋರ ದರ್ಶನ. ಸಾಯಂ ಸಂಧ್ಯಾ ಅನ್ನೋದು ಅತ್ಯಂತ ಘೋರವಾದ ಕಾಲ, ಮನಸ್ಸನ್ನ ನಮ್ಮ ಕಂಟ್ರೋಲ್ನಲ್ಲಿ ಇರದೇ ಇರುವಂತೆ ಮಾಡುವಂತಹ ಕಾಲ. ರುದ್ರದೇವರು ಭೂತಗಣಗಳ ಜೊತೆಯಲ್ಲಿ ಲೋಕವನ್ನು ಸಂಚಾರ ಮಾಡುವಂತಹ ಕಾಲ. ಆದ್ದರಿಂದಲೇ ದಿನದಲ್ಲಿ ಮೂರು ಕಾಲಗಳನ್ನು ಶಾಸ್ತ್ರ ಗುರುತು ಹಾಕಿದೆ. ಒಂದು ಬೆಳಗ್ಗೆ, ಅದನ್ನ ಬ್ರಾಹ್ಮ ಮುಹೂರ್ತ ಅಂತ ಕರೀತಾರೆ. ಬ್ರಹ್ಮದೇವರು ಅಭಿಮಾನಿಗಳಾದ ಒಂದು ಕಾಲ. ಆ ಕಾಲದಲ್ಲಿ ಎದ್ದು ಜಪ, ಅಧ್ಯಯನ, ಲೇಖನ ಅದೆಲ್ಲವನ್ನ ಮಾಡಿದರೆ ಮನಸ್ಸು ಕಾನ್ಸಂಟ್ರೇಟೆಡ್ ಆಗಿರುತ್ತೆ, ಜ್ಞಾನ ಕಾರ್ಯಕ್ಕೆ ತುಂಬ ಸಹಕಾರಿಯಾದಂತಹ ಕಾಲ. ಆಗ ಎದ್ದು ಓದಬೇಕು ಅಂತ ವಿಧಾನ ಮಾಡಿದ್ದಾರೆ. ಇನ್ನು ಮಧ್ಯಾಹ್ನ ಭಗವಂತ ನಿಯಮನ ಮಾಡುವಂತಹ ಕಾಲ, ಅದನ್ನೇ ಅಭಿಜಿನ್ ಮುಹೂರ್ತ ಅಂತ. ಸುತ್ತಲೂ ಯಾವ ಗ್ರಹಗಳ, ಯಾವ ನಕ್ಷತ್ರಗಳ, ಯಾವ ದುಷ್ಟರ ಬಾಧೆ ಇಲ್ಲದೇ ಇರುವಂತೆ ನಾವು ಹಿಡಿದ ಕಾರ್ಯವನ್ನ ಸಕ್ಸಸ್ಫುಲ್ಲಾಗಿ ಮುಗಿಸಿಕೊಡುವಂತಹ ಕಾಲ ಅದು ಅಭಿಜಿತ್ ಕಾಲ, ಮಧ್ಯಾಹ್ನ. ಅದು ವಿಷ್ಣು ಕಾಲ, ವೈಷ್ಣವ ಕಾಲ. ಅದೇ ಸಾಯಂ ಸಂಧ್ಯೆ ಅಂತ ಆಗುವಾಗ ಅದನ್ನ ರೌದ್ರ ಕಾಲ ಅಂತ ಕರೀತಾರೆ. ಸ್ಮಶಾನದಲ್ಲಿದ್ದ ಆಗತಾನೆ ಸುಟ್ಟ ಹೆಣದ ಬೂದಿ ಸುಂಟುರ ಗಾಳಿಗೆ ಸಿಕ್ಕು ಮೇಲೆಲ್ಲ ಹರಡಿ ಅಲ್ಲೇ ಧ್ಯಾನಸ್ಥನಾಗಿದ್ದ ರುದ್ರನ ಮೇಲೆ ಅಭಿಷೇಕ ಮಾಡುತ್ತಂತೆ. ಸ್ಮಶಾನ ಚಕ್ರ ನಿಲಧೂಲಿ ಧೂಮ್ರ ವಿಕೀರ್ಣ ವಿದ್ಯೋತ ಜಟಾಕಲಾಪಃ. ಕಶ್ಯಪರು ಹೇಳ್ತಾರೆ, ಎಂಥ ಟೈಮ್ ಇದು, ಈ ಟೈಮಲ್ಲಿ ನಿನಗಿಂತ ಆಸೆ ಬರಬಾರದು ಅಂತ. ಅವ್ರಿಗೆ ಮೊದಲೇ ಐದು ತಲೆ, ಐದು ತಲೆಯಲ್ಲಿ ಒಂದೊಂದು ತಲೆ ಒಂದೊಂದು ಬಣ್ಣ, ಕಂಠದಿಂದ ಕಾಲನ್ ತನಕ ಒಂದು ಬಣ್ಣ, ಪೀತ ಶ್ವೇತ ಅರುಣ ಹರಿತ ಶ್ಯಾಮ ಅಂತ ಐದು ಬಣ್ಣ, ಐದು ತಲೆ ಅವರಿಗೆ. ಕಂಠದಿಂದ ಕುತ್ತಿಗೆಯಿಂದ ಕಾಲುವರೆಗೂ ಶುಭ್ರವಾದ ಬಿಳಿ ಬಣ್ಣ. ಅಂತಹವರು ಕಣ್ಣು ಮುಚ್ಚಿ ತಲೆಯಿಂದ ಕಾಲುವರೆಗೂ ಭಸ್ಮಾಭಿಷೇಕ ಆಗಿದೆ. ಕಣ್ಣು ತೆಗೆದು ನೋಡ್ತಾರೆ. ಬರೀ ನಮ್ಮಲ್ಲೊಂದು ಮಾತಿದೆ, ರುದ್ರದೇವರು ಮೂರನೇ ಕಣ್ಣನ್ನು ತೆಗೆದು ಬಿಟ್ರೆ ಲೋಕ ಪ್ರಳಯ ಆಗ್ಬಿಡುತ್ತೆ ಅಂತ. ಪ್ರತಿನಿತ್ಯ ಸಾಯಂಕಾಲವೂ ಕೂಡ ಸಂಧ್ಯಾಕಾಲದಲ್ಲಿ ಮೂರನೇ ಕಣ್ಣನ್ನು ತೆಗಿತಾರೆ. ದೇವಃ ತ್ರಿಭಿಹಿ ಪಶ್ಯತಿ ಅಂತ ಭಾಗವತ ಹೇಳುತ್ತೆ. ಪ್ರತಿನಿತ್ಯ ಸಾಯಂಕಾಲ ಅವರು ಮೂರು ಕಣ್ಣನ್ನು ತೆಗೆದು ಲೋಕ ಸಂಚಾರಕ್ಕೆ ಬರ್ತಾರೆ. ಸಾಯಂಕಾಲದಲ್ಲಿ ಇವನು ಮನೆಯಲ್ಲಿ ಏನ್ ಮಾಡ್ತಾ ಇದ್ದಾನೆ, ಭಗವಂತನ ಧ್ಯಾನ ಮಾಡ್ತಾನ, ಪಾಠ ಕೇಳ್ತಾನ, ಪ್ರವಚನ ಮಾಡ್ತಾನ, ಸ್ತೋತ್ರ ಮಾಡ್ತಾನ, ಭಜನೆ ಮಾಡ್ತಾನ, ತಿಂತಾ ಇದ್ದಾನ, ಎಲ್ಲ ನೋಡ್ತಾರೆ. ಆ ಕಾಲದಲ್ಲಿ ದೇವರಿಗೆ ಪ್ರೀತಿಯಾಗುವಂತ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡಿದರೆ ರುದ್ರದೇವರಿಗೆ ಕೋಪ ಬರುತ್ತೆ. ಆದ್ದರಿಂದ ದಿತಿ, ಈ ಸಂದರ್ಭದಲ್ಲಿ ನಾವು ಮಾಡಬೇಕಾದ್ದು ಭಗವಂತನ ಧ್ಯಾನ. ಈ ಸಮಯ ಮುಗಿಲಿ, ಒಂದು ಮುಹೂರ್ತ ಕಾಲ ಮಾತ್ರ ವೆಯ್ಟ್ ಮಾಡು, ಆಮೇಲೆ ನೋಡೋಣ ಅಂತ ಹೇಳಿದ್ದಕ್ಕೆ ಅವಳಂತಾಳೆ, ರುದ್ರದೇವರು ಬೇರೆ ಯಾರೂ ಅಲ್ಲ, ನನ್ನ ತಂಗಿ ಗಂಡನೇ. ಉಪದೇಶ ಬೇರೆಯವರು ಮಾಡಲಿಕ್ಕೆ ನಮಗೆ ಅದೆಲ್ಲ ವಿಧಿ ನಿಷೇಧಗಳು ನಮಗೇನಿಲ್ಲ ಅಲ್ವಾ? ಅವ್ರು ನಮ್ಮವರೇ, ನಮ್ಮ ಫ್ಯಾಮಿಲಿನೇ ಅವರು. ಫ್ಯಾಮಿಲಿಯವರು ಮಾಡಿಬಿಟ್ರೆ ಏನ್ ಸಮಸ್ಯೆ ಇಲ್ಲ. ಅದಕ್ಕಂದ್ರು ದೇವರಸ್ತೆ, ಅವನಿಗೆ ನಮ್ಮವರು ಬೇರೆಯವರು ಅನ್ನೋ ಭೇದವೇ ಇಲ್ಲ. ಯಾರು ಶಾಸ್ತ್ರವಿಹಿತವಾದ ಕರ್ಮಗಳನ್ನ ಮಾಡ್ತಾರೆ ಅವ್ರು ಯಾರೇ ಆಗಲಿ ಅವ್ರಿಗೆ ಅನುಗ್ರಹ. ಯಾರು ಶಾಸ್ತ್ರ ಇದನ್ನ ಮಾಡಬಾರ್ದು ಅಂದದ್ದನ್ನ ಆ ಕಾಲದಲ್ಲಿ ಮಾಡ್ತಾರೆ ಅವರಿಗೆ ನಿಗ್ರಹ. ಅವರಿಗೆ ನಮ್ಮವರು ಅನ್ನೋ ಭೇದ ಇಲ್ಲ, ಬೇರೆಯವರು ಅನ್ನೋ ಭೇದ ಇಲ್ಲ. ದೇವರಿಗೆ ಒಪ್ಪಿಗೆ ಆಗುವಂತ ಕೆಲಸ ಮಾಡ್ತಾನ ಬಿಡ್ತಾನ ಅನ್ನೋದು ಮಾತ್ರ ಅವರಿಗೆ ಬೇಕಾದ್ದು. ಆದ್ದರಿಂದ ನಿನ್ನ ದೇವರ ತಂಗಿ ಗಂಡ ನೋಡ್ತಾನಮ್ಮ, ಬೇಡ ಅಂತ ಎಷ್ಟು ಪರಿಪರಿಯಾಗಿ ಹೇಳಿದ್ರು ಆಕೆ ಕೇಳದೆ ವೃಷಲೀವ ಗತತ್ರಪ ನಾಚಿಕೆಯನ್ನು ಬಿಟ್ಟವಳಾಗಿ ಆ ಅಗ್ನಿಶಾಲೆಯಲ್ಲಿ ಅವರ ಕೌಪೀನವನ್ನು ಎಳೆದು ಬಿಟ್ಲು. ಆಗ ಅವರು ಭಗವಂತನ ಪ್ರೇರಣೆ ಅಂತ ಹೇಳಿ ಆಕೆಯನ್ನು ಕೂಡಿ ಹೇಳ್ತಾರೆ. ಎದ್ದ ಮೇಲೆ ಅವಳು ಕಾಮೋದ್ರೇಕವೆಲ್ಲ ಇಳಿದ ಮೇಲೆ ಅವಳಿಗೆ ಮಾಡಿದ ತಪ್ಪಿನ ಅರಿವಾಯಿತು. ಪ್ರಾರ್ಥನೆ ಮಾಡ್ತಾಳೆ. ಪ್ರಾರ್ಥನೆ ಮಾಡಿ, ರುದ್ರ, ನಿನ್ನ ಕಾಲದಲ್ಲಿ ನಾನು ಮಾಡಬಾರ್ದು ಮಾಡಿಬಿಟ್ನಪ್ಪ, ತಪ್ಪಾಯಿತು. ಸ್ತ್ರೀಯರನ್ನ ಮಕ್ಕಳನ್ನ ಬೇಟೆಗಾರರೂ ಬಿಡ್ತಾರೆ, ಹಾಗಿರ್ಬೇಕಾದ್ರೆ ಸತೀಪತಿಯಾದ ನೀನು ನನಗೆ ಶಿಕ್ಷೆ ಕೊಡಬೇಡ ಅಂತ ಅವಳು ಪ್ರಾರ್ಥನೆ ಮಾಡ್ತಾಳೆ. ಸ್ತ್ರೀಣಾಂ ದೇವ ಸತೀಪತಿ ಇತ್ಯಾದಿಯಾಗಿ ಪ್ರಾರ್ಥನೆಯನ್ನು ಮಾಡಿದ ಮೇಲೆ ಕಶ್ಯಪರಂತಾರೆ, ನೋಡಮ್ಮ ತಪ್ಪಾಯಿತು, ತಪ್ಪಿಗೆ ಪಶ್ಚಾತ್ತಾಪನೂ ಆಯಿತು, ಅದಕ್ಕೆ ಪ್ರಾಯಶ್ಚಿತ್ತ ರೂಪದಿಂದ ದೇವರ ಸ್ಮರಣೆ, ರುದ್ರದೇವರಲ್ಲಿ ಭಕ್ತಿ, ನನ್ನಲ್ಲಿ ಆದರ ಮೂರೂ ಮಾಡಿದ್ದಾಯಿತು. ಇದಕ್ಕೆ ತಕ್ಕ ಫಲ ಬರುತ್ತೆ. ನಿನ್ನ ಮಕ್ಕಳಿಬ್ಬರು ಅತ್ಯಂತ ದುಷ್ಟರಾಗಿ ಬರ್ತಾರೆ, ಭಗವಂತ ಕೊಲ್ತಾನೆ. ಆದರೆ ಮಕ್ಕಳ ಮಕ್ಕಳಲ್ಲಿ ಒಬ್ಬ ಮಾತ್ರ ಮಹಾಭಾಗವತನಾಗಿ ಬರ್ತಾನೆ, ಅವನನ್ನ ದೇವರ ಗುಣಗಳ ಜೊತೆಯಲ್ಲೇ ಸ್ತೋತ್ರ ಮಾಡ್ತಾರೆ ಅಂತ ವರ ಕೊಟ್ರು. ಅವನೇ ಪ್ರಹ್ಲಾದ. ಅವನ ಕಥೆಯನ್ನ ಏಳನೇ ಸ್ಕಂದದಲ್ಲಿ ನಿರೂಪಣೆ ಮಾಡ್ತೀವಿ ಅಂತ ಅಲ್ಲಿ ಬಿಟ್ರು.
ಈಗ ಭಗವಂತನಿಂದ ಕೊಲ್ಲಲ್ಪಡುವಂತಹ ಮಕ್ಕಳು ಬರ್ತಾರೆ ಅಂತ ಗೊತ್ತಾದ್ಮೇಲೆ ಹಡಿಲೇ ಇಲ್ಲ ಅವಳು, ನೂರು ವರ್ಷ ಹಡಿಲೇ ಇಲ್ಲ. ಬ್ರಹ್ಮದೇವರು ಬಂದರು, ಹಾಗೆಲ್ಲ ಬಿಡಬಾರ್ದಮ್ಮ, ನೀನು ಹಡಿಬೇಕು ಅಂದಿದ್ದಕ್ಕೆ ಹಡಿತಾಳೆ. ಇಬ್ಬರು ಘೋರರಾದ ಮಕ್ಕಳು ಬಂದರು. ಅವರೇ ಹಿರಣ್ಯಾಕ್ಷ, ಹಿರಣ್ಯಕಶಿಪು ಅಥವಾ ಹಿರಣ್ಯಕ. ಅದರಲ್ಲಿ ಒಬ್ಬ ಹಿರಣ್ಯಾಕ್ಷ, ಅವನು ಭಗವಂತನ ಮೇಲಿನ ದ್ವೇಷದಿಂದ ಭೂಮಿಯನ್ನ, ಭೂಮಿಗೆ ಅಭಿಮಾನಿನಿಯಾದಂತಹ ಧರಾದೇವಿಯನ್ನ ತಗೊಂಡು ರಸಾತಳಕ್ಕೆ ಹೋದಾಗ ಬ್ರಹ್ಮದೇವರ ಪ್ರಾರ್ಥನೆಯಂತೆ ಭಗವಂತ ವರಾಹ ರೂಪದಿಂದ ಬಂದು ಅವನನ್ನು ವಧೆ ಮಾಡಿ ತಂದಿಟ್ಟತ್ತು. ಅದರಿಂದ ಎರಡೂ ವರಾಹ ರೂಪದ ಕಥೆಯನ್ನ ಒಟ್ಟಿಗೆ ನಮಗೆ ನಿರೂಪಣೆಯನ್ನ ಮಾಡ್ತಾರೆ. ಆದ್ದರಿಂದ ಯಾರು ವರಾಹನ ಚರಿತ್ರೆಯನ್ನ, ಭಾಗವತೋಕ್ತವಾದ ಈ ಕಥೆಯನ್ನ ಯಾರು ಕೇಳ್ತಾರೆ ಅವರಿಗೆ ಭಗವಂತನಲ್ಲಿ ಅಚಲವಾದ ಭಕ್ತಿ ಅನ್ನೋದು ಬರುತ್ತೆ ಎನ್ನುವ ಫಲಶ್ರುತಿಯನ್ನು ಕೊಟ್ಟು, ಅಲ್ಲಿಂದ ಬ್ರಹ್ಮದೇವರು ಮಾಡಿದ ಸೃಷ್ಟಿ, ಸ್ವಯಂಭೋ ಮನು ಮಹಾರಾಜ ಮಾಡಿದ ಸೃಷ್ಟಿ ಅದನ್ನು ಹೇಳ್ತಾರೆ. ಸ್ವಯಂಭೋ ಮನು ಮಹಾರಾಜನೇ ಒಟ್ಟು ಐದು ಮಂದಿ ಮಕ್ಕಳು, ಎರಡು ಗಂಡು ಮೂರು ಹೆಣ್ಣು. ಪ್ರಿಯವ್ರತ, ಉತ್ತಾನಪಾದ ಅಂತ ಎರಡು ಗಂಡು, ಆಕೂತಿ, ದೇವಹೂತಿ, ಪ್ರಸೂತಿ ಅಂತ ಹೇಳಿ ಮೂರು ಹೆಣ್ಣು. ಅದರಲ್ಲಿ ಆಕೂತಿ ಮತ್ತು ಪ್ರಸೂತಿಯರ ಕಥೆ, ಪ್ರಿಯವ್ರತ ಮತ್ತು ಉತ್ತಾನಪಾದನ ಕಥೆ ನಾಲ್ಕು ಐದನೇ ಸ್ಕಂದದಲ್ಲಿ ಬರುತ್ತೆ. ಈಗ ಪ್ರಸಕ್ತ ದೇವಹೂತಿ ದೇವಿಯ ಚರಿತ್ರೆಯನ್ನು ಹೇಳ್ತಾರೆ. ಚತುರ್ಮುಖ ಬ್ರಹ್ಮದೇವರ ನೆರಳು, ಶ್ಯಾಡೋ, ಅದರಿಂದ ಹುಟ್ಟಿ ಬಂದವರು ಯಾರು? ಕರ್ದಮರು, ಕರ್ದಮ ಪ್ರಜಾಪತಿ ಅಂತ. ಅವರು ಒಂದು ಕ್ಷೇತ್ರದಲ್ಲಿ ಸರಸ್ವತಿ ನದಿ ತೀರ ತಪಸ್ಸು ಮಾಡ್ತಾ ಇದ್ದಾರೆ. ಸಾವಿರ ವರ್ಷದ ದೀರ್ಘವಾದಂತಹ ತಪಸ್ಸು. ತಪಸ್ಸಿಗೆ ಒಲಿದು ಭಗವಂತ ಬಂದ. ಬಿಳೀ ಬಣ್ಣದ ರೂಪ, ಶುಕ್ಲವರ್ಣ, ಅದಕ್ಕೆ ಅವನಿಗೆ ಶುಕ್ಲ ಅಂತ ಹೆಸರು. ಸ್ತೋತ್ರ ಮಾಡಿದ್ರು. ಇವರು ಮಾಡಿದ ಸ್ತೋತ್ರ ಕೇಳಿ ಭಗವಂತನ ಕಣ್ಣಲ್ಲೇ ನೀರು ಬಂದ್ಬಿಡ್ತು. ನೀರು ಬಂದದ್ದು ಮಾತ್ರ ಅಲ್ಲ, ಆ ನೀರು ಬಂದು ಒಂದು ಸರೋವರವೇ ನಿರ್ಮಾಣ ಆಗೋಯ್ತು. ಅದನ್ನೇ ಬಿಂದು ಸರೋವರ ಅಂತ ಕರೀತಾರೆ. ಅವರು ತಪಸ್ಸನ್ನು ಮಾಡಿ ಸಿದ್ಧಿಯನ್ನು ಪಡೆದ ಕ್ಷೇತ್ರ ಸಿದ್ಧಪುರ ಅಂತ. ಇವತ್ತು ಅದನ್ನು ಮಾತೃಗಯ ಅಂತ ನಾವು ಕರೀತೇವೆ ಆ ಕ್ಷೇತ್ರ. ಅಲ್ಲಿ ಭಗವಂತ ಕರ್ದಮರಿಗೆ ಹೇಳ್ತಾನೆ, ಏನ್ ಬೇಕಪ್ಪ ನಿನಗೆ? ಸ್ವಾಮಿ, ನಾನು ಸನ್ಯಾಸಿ. ನೋಡಿ, ದೇವರ ದರ್ಶನವನ್ನ ಮಾಡಿ, ದೇವರ ದರ್ಶನ ಆದ್ರೆ ಮೋಕ್ಷ ಅಂತ, ದರ್ಶನ ಮಾಡಿ ಕೇಳಿದ ಫಲ ಏನು? ನಾನು ಸನ್ಯಾಸಿಯಾಗಿ ಸಾಧನೆ ಮಾಡಬೇಕು ಅಂತ. ಹೇಗಿದೆ ನೋಡಿ, ಇದೊಂದು ದೊಡ್ಡ ಸಾಧನೆ. ಆಚಾರ್ಯರಂತಾರೆ, ಕುರುವನ್ನೇ ವೇಹ ಕರ್ಮಾಣಿ ಜಿಜೀವಿಷೇ ಛತಂ ಸಮಾಹ ಅಂತ ಉಪನಿಷತ್ತಿನ, ಈಶಾವಾಸ್ಯ ಉಪನಿಷತ್ತಿನ ಮಂತ್ರಕ್ಕೆ ವ್ಯಾಖ್ಯಾನ ಮಾಡುವಾಗ, ಜ್ಞಾನಿ ಇದ್ದಾನೆ, ದೇವರನ್ನು ನೋಡಿದ್ದಾನೆ, ದೇವರ ಜೊತೆಯಲ್ಲಿ ಪ್ರತಿನಿತ್ಯ ಮಾತಾಡ್ತಾ ಇದ್ದಾನೆ. ಮಾತಾಡ್ತಾ ಹತ್ತು ಗಂಟೆಗೆ ಶುರು ಮಾಡ್ದ ದೇವರ ಜೊತೆಯಲ್ಲಿ ಮಾತಾಡಲಿಕ್ಕೆ. ಮಧ್ಯಾಹ್ನ ಹನ್ನೆರಡು ಹನ್ನೆರಡುವರೆ ಆಯಿತು. ದೇವ್ರಿಗೆ ಹೇಳ್ಬೇಕಂತೆ, ಎರಡು ನಿಮಿಷ ವೆಯ್ಟ್ ಮಾಡ್ತಾ ಕೂತ್ಕೋ, ನಾನು ಮಾಧ್ಯಾಹ್ನಿಕ ಸಂಧ್ಯಾ ವಂದನೆ ಮಾಡಿ ಬರ್ತೀನಿ ಅಂತ.
ಪಶ್ಯನ್ನಪೀಮಮಾತ್ಮಾನಂ ಕುರ್ಯಾತ್ ಕರ್ಮ ಅವಿಚಾರಯನ್. ಇದು ಆಚಾರ್ಯರು ಕೊಟ್ಟ ಆದೇಶ. ದೇವರನ್ನ ನೋಡ್ತಾ ಇದ್ರು ನಿನ್ನ ವರ್ಣಾಶ್ರಮೋಚಿತವಾದ ಕರ್ಮವನ್ನ ಬಿಡಬೇಡ. ಅಕ್ರೂರ ಸ್ಪಷ್ಟ ಉದಾಹರಣೆ. ದೇವರನ್ನ ಕರ್ಕೊಂಡು ಬಂದ, ರಥದಲ್ಲಿ ದೇವರನ್ನ ಕೂಡಿಸ್ಕೊಂಡು ಬಂದ, ವೃಂದಾವನದಿಂದ ಮಥುರೆಗೆ ಕರ್ಕೊಂಡು ಬಂದ, ದೇವರೇ ಇದ್ದಾನೆ. ಉಪಸಾಧಕನಾದ ಶೇಷ ಬಲರಾಮ ರೂಪದಿಂದ ರಥದಲ್ಲಿ ಕೂತಿದ್ದಾನೆ. ಮಧ್ಯಾಹ್ನ ಕಾಲ ಬಂತು, ಯಮುನಾ ನದಿ ಬಂತು. ಸ್ವಾಮಿ ಹತ್ತು ನಿಮಿಷ ಕೂತ್ಕೋ, ಸ್ನಾನ ಮಾಧ್ಯಾಹ್ನಿಕ ಸಂಧ್ಯಾ ವಂದನೆ ಮಾಡಿ ಬರ್ತೀನಿ ಇಂದ. ನಾವು ಹೇ ಆ ಟೈಮು ಮೀಟಿಂಗಲ್ಲಿದ್ದೆ, ಸಂಧ್ಯಾ ವಂದನೆ ಮರ್ತೋಯ್ತು, ಇನ್ನೇನೋ ಮಾತಾಡ್ತಾ ಇದ್ದೆ, ಪಾರಾಯಣ ಮಾಡೋದು ಮರ್ತೋಯ್ತು, ಎಲ್ಲ ಮಾಡಿ ದೇವ್ರು ನಮ್ಗೆ ಒಲಿಲೇ ಇಲ್ಲ ರೀ. ಎಷ್ಟು ಉಪವಾಸ ಮಾಡಿದೆ, ಎಷ್ಟು ಸ್ತೋತ್ರ ಮಾಡಿದೆ, ಎಷ್ಟು ಪ್ರದಕ್ಷಿಣೆ ಮಾಡಿದೆ, ದೇವರು ನಮಗೆ ಅನುಗ್ರಹ ಮಾಡಲೇ ಇಲ್ಲ ಅಂತ ಹೇಳ್ತಾ ಇರ್ತೇವೆ. ದೇವರು ನಮಗೆ ಆದೇಶ ಮಾಡಿದ ಕರ್ಮಗಳನ್ನು ಒಂದೊಂದೇ ಕಟ್ ಮಾಡ್ತಾ ಬರ್ತೇವೆ. ಇದೆಲ್ಲ ಪಾಠ ಆಗಬೇಕು, ಇದೆಲ್ಲ ಪಾಠ ಆಗಬೇಕು. ಸಾಧನೆ ಮಾಡುವಂತಹ ವ್ಯಕ್ತಿಗಳಿಗೆ ಒಂದೊಂದು ಕಥೆಗಳಲ್ಲೂ ನಾವು ಬಿಡಬಾರದಂತಹ ಸಂದೇಶಗಳು, ಮರೆಯಬಾರದಂತಹ ಪಾಠಗಳು ತುಂಬ ಇದೆ. ಅದಕ್ಕೆ ಭಾಗವತ ಅಂದರೆ ಜ್ಞಾನಿಗಳಿಗೆ ತುಂಬ ಪ್ರೀತಿ. ವೈಷ್ಣವರಿಗೆ ಬೇರೆ ಯಾವುದಾದ್ರೂ ಊರಿಗೆ ಹೋಗಬೇಕು ಅಂತಂದ್ರೆ ಖರ್ಚಿಗೆ ದುಡ್ಡು ಬೇಕಲ್ಲ, ಖರ್ಚಿಗೆ ಹಣ ಇಲ್ಲ ಅಂದರೆ ಯಾತ್ರೆ ಮಾಡಬಾರದು ಅಂತ ಕಷ್ಟ ಇದೆ. ಆದರೆ ವೈಷ್ಣವರಾಗಿರ್ತಕ್ಕಂತಹ ವ್ಯಕ್ತಿಗಳಿಗೆ ಭಾಗವತ ಕೈಲಿದ್ದು ಬಿಟ್ರೆ ಅದಕ್ಕಿಂತ ದೊಡ್ಡ ಹಣ ಇನ್ನೊಂದಿಲ್ಲ ಅಂತ. ಯದ್ ವೈಷ್ಣವಾನಾಂ ಧನಂ ಅಂತ, ಎಲ್ಲ ಧನಕ್ಕಿಂತಲೂ ದೊಡ್ಡ ಧನ ಯಾವುದು ಅಂದರೆ ಭಾಗವತ ಎನ್ನುವಂತಹ ಒಂದು ಧನ. ಈ ದೃಷ್ಟಿಯಲ್ಲಿ ಕರ್ದಮರಿಗೆ ಭಗವಂತ ಅಂದ, ಡೈರೆಕ್ಟಾಗಿ ಸನ್ಯಾಸ ತಗೋಬೇಡಪ್ಪ, ಗೃಹಸ್ಥನಾಗು, ನಿನ್ನ ಮನೆಯಲ್ಲಿ ನಾನು ಅವತಾರ ಮಾಡ್ತೇನೆ, ಪ್ರಜಾಪತಿಗಳಿಗೆ ಹೆಣ್ಣು ಕೊಡತಕ್ಕಂತಹ ಒಂದು ಕರ್ತವ್ಯ ನಿನಗಿದೆ, ಅದೆಲ್ಲ ಮಾಡಿ ಆದಮೇಲೆ ನಿನ್ನಿಷ್ಟದಂತೆ ಸನ್ಯಾಸಿಯಾಗಿ ನೀನು ಮೋಕ್ಷಕ್ಕೆ ಹೋಗು. ದೇವರು ಅಷ್ಟೇ, ನನ್ನ ದರ್ಶನ ಆಯಿತು ಬಾ ಮನೆಗೆ ಹೋಗೋಣ ಮೋಕ್ಷಕ್ಕೆ ಅಂತ ದೇವರು ಕರೀಲಿಲ್ಲ. ದೇವರು ಅಂದ್ರೆ ಹಾಗಿರ್ಬೇಕು, ಭಕ್ತ ಅಂದ್ರೆ ಹೀಗಿರ್ಬೇಕು.